ಎಲ್ರಿಗೂ ನಮಸ್ಕಾರ. ಇಂದಿನಿಂದ ರಾವಣ ರಚಿಸಿದಂಥ ಶಿವ ತಾಂಡವ ಸ್ತೋತ್ರವನ್ನು ಕಲಿಯೋದಿಕ್ಕೆ ಶುರು ಮಾಡೋಣಂತೆ. ಶಿವ ತಾಂಡವ ಹೆಸರೇ ಎಷ್ಟು ಚೆನ್ನಾಗಿದೆ ಅಲ್ವಾ? ತಾಂಡವ ಅನ್ಸ್ ತಕ್ಷಣ ನಮ್ಗೆ ನೆನಪಾಗೋದು ಯಾರಪ್ಪ? ಶಿವನೇ. ಈ ಶಿವನನ್ನು ಹೋಲಿಸ್ಕೊಳ್ಳೋಕ್ಕೆ ಅವನ ತಾಂಡವ ನೃತ್ಯವನ್ನೇ ಇಟ್ಕೊಂಡು ರಾವಣ ಈ ಶಿವ ತಾಂಡವ ಸ್ತೋತ್ರವನ್ನು ರಚಿಸ್ತಾನೆ, ಶಿವನನ್ನು ಹೋಲಿಸ್ಕೊಳ್ತಾನೆ. ಮತ್ತು ಈ ಶಿವತಾಂಡವ ಸ್ತೋತ್ರವನ್ನು ಹೇಗೆ ಪಠಿಸೋದು, ಇದರ ಸ್ತೋತ್ರ ಪಠಿಸೋದ್ರಿಂದ ಏನು ಪ್ರಯೋಜನ, ಯಾವ ಯಾವ ಸಮಸ್ಯೆಗಳಿಗೆ ನಾವು ಪಠಿಸ್ಬೇಕು, ಮತ್ತು ಯಾವ ರೀತಿಯಲ್ಲಿ ನಾವು ಪಠಿಸಲಿಕ್ಕೆ ಸಿದ್ಧತೆ ಮಾಡ್ಕೋಬೇಕು, ಎಲ್ಲವನ್ನ ತಿಳ್ಕೊಳ್ಳೋಣ. ಮತ್ತು ಅದಕ್ಕಿಂತ ಮುಂಚೆ ಸರಿಯಾಗಿ ಕಲಿಯೋದು ಬಹಳ ಮುಖ್ಯ. ಅರ್ಥ ಸಹಿತವಾಗಿ ಉಚ್ಚಾರಣೆ ಮತ್ತು ಅದರ ಒಂದು ಗ್ರಾಮರ್ ರೂಲ್ ಇರ್ಬೋದು, ಎಲ್ಲವನ್ನ ತಿಳ್ಕೊಂಡು ಮಾಡಿದಾಗ ಮಾತ್ರನೇ ನಮಗೆ ಫಲ ಸಿಗೋದು ಸಾಧ್ಯ ಆಗತ್ತೆ. ತಾಂಡವ ಅಂದ್ಬಿಟ್ರೆ ಉಗ್ರ ಕ್ರಿಯೆ, ಸ್ವಚ್ಛಂದ ಕ್ರಿಯೆ ಅಂತ ಏನೇನೋ ಎಷ್ಟೊಂದು ಅರ್ಥಗಳು ಬರುತ್ತೆ. ಶಂಕರ ಅಂದರೆ ಶಿವ ಒಂದು ಅಲೌಕಿಕ ನೃತ್ಯವನ್ನು ಮಾಡೋದನ್ನ ತಾಂಡವ ಅಂತ ಹೇಳಲಾಗತ್ತೆ. ಮತ್ತು ಇದರ ಮೂಲ ಹೇಳಕ್ಕೆ ಹೋದರೆ, ಇದು ತಾಂಡವ ಅನ್ನೋದು ಹೇಳಲಿಕ್ಕೆ ಹೋದರೆ, ಇದರಲ್ಲಿ ಆಗಮ ಮತ್ತು ಕಾವ್ಯ ಗ್ರಂಥಗಳಲ್ಲಿ ದುರ್ಗಾ ತಾಂಡವ, ಗಣೇಶ ತಾಂಡವ, ಭೈರವ ತಾಂಡವ, ಶ್ರೀರಾಮ ತಾಂಡವ, ಎಲ್ಲ ದೇವರುಗಳ ತಾಂಡವ ಇದೆ ಅನ್ನುವ ಉಲ್ಲೇಖ ಇದೆ. ಆದರೆ ರಾವಣ ಏನು ಮಾಡ್ದ, ತನ್ನ ಆರಾಧ್ಯ ದೈವವಾದ ಶಿವನನ್ನು ಸ್ತುತಿಸಿ ಶಿವ ತಾಂಡವ ಸ್ತೋತ್ರವನ್ನು ರಚಿಸ್ಬಿಟ್ಟ ಅಂತ ಹೇಳಲಾಗತ್ತೆ. ರಾವಣ ಮನೆಯಲ್ಲಿ ಪೂಜೆ ಸಲ್ಲಿಸಿದ ನಂತರದಲ್ಲಿ ತಾಂಡವ ನೃತ್ಯ ಮಾಡುವ ಶಿವನನ್ನ ನೆನಪು ಮಾಡ್ಕೊಳ್ತಾ ಇದ್ನಂತೆ. ಅಂದರೆ ಅಷ್ಟು ಅವನು ಶಿವನ ಮೇಲೆ ಒಂದು ಇದಾಗಿದ್ದ, ಅಂದರೆ ಫುಲ್ಲು ಅಡಾಪ್ಟ್, ಅಂದರೆ ಫುಲ್ಲು ಒಪ್ಕೊಂಬಿಟ್ಟಿದ್ದ ಶಿವ ತನ್ನ ಆರಾಧ್ಯ ದೈವ ಅಂತ ಅಂತ ಹೇಳಲಾಗತ್ತೆ. ಇದನ್ನ ಕಲ್ತ್ರೆ ಒಳ್ಳೇದು ಅಂತ ನಮಗೆ ಗೊತ್ತು. ಈ ಒಳ್ಳೇದು ಅಂತ ಹೇಳಲಿಕ್ಕೆ ಹೋದರೆ ಎಷ್ಟೊಂದು ಇದೆ. ಈ ಶಿವತಾಂಡವ ಸ್ತೋತ್ರವನ್ನು ಪಠಿಸ್ತಾ ಇದ್ರೆ ನಮ್ಮಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗತ್ತೆ, ವಾಕ್ಸಿದ್ಧಿ ಆಗತ್ತೆ, ಮತ್ತೆ ಸಂಪತ್ತಿಗೆ ಆಸ್ತಿಗೆ ಕೊರತೆ ಇರೋದಿಲ್ಲ, ಶಿವ ಪ್ರಸನ್ನನಾಗ್ಬಿಡ್ತಾನೆ. ಈ ಶಿವತಾಂಡವ ಸ್ತೋತ್ರವನ್ನು ಯಾರು ಹೇಳ್ತಾ ಇರ್ತಾರೆ ಅವರ ಮುಖದ ಕಾಂತಿ ಅಂದರೆ ಆರ ಹೆಚ್ಚುತ್ತೆ. ಮತ್ತೆ ಅಷ್ಟೇ ಅಲ್ಲದೆ ಶಿವತಾಂಡವ ಸ್ತೋತ್ರವನ್ನ ಮನೆಯಲ್ಲಿ ಹೇಳ್ಕೊಳ್ತಾ ಇದ್ರೆ, ಪಾರಾಯಣ ಮಾಡ್ತಾ ಇದ್ರೆ ಶನಿ ಶಾಂತಿ, ರಾಹು ಶಾಂತಿ, ಕೇತು ಶಾಂತಿ ಆಗುತ್ತೆ. ಈ ಮೂರು ಗ್ರಹಗಳ ದೋಷಗಳಿಂದ ಮುಕ್ತಿ ಸಿಗತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಜಾತಕದಲ್ಲಿ ಸರ್ಪದೋಷ, ಕಾಳ ಸರ್ಪದೋಷ ಅಥವಾ ಪಿತೃದೋಷ ಇದ್ದರೆ ಅದರಿಂದ ಕೂಡ ಮುಕ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಇದನ್ನು ಪಠಿಸ್ತಾ ಇದ್ದರೆ ನೃತ್ಯ, ಚಿತ್ರಕಲೆ, ಬರವಣಿಗೆ, ಯೋಗ, ಧ್ಯಾನ, ಸಮಾಧಿ, ಈ ಲೌಕಿಕ ಅಥವಾ ಆಧ್ಯಾತ್ಮಿಕ ಇದರಲ್ಲೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದನ್ನು ಬೆಳಿಗ್ಗೆ ಅಥವಾ ಪ್ರದೋಷ ಕಾಲದಲ್ಲಿ ಪಠಿಸಿದ್ರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಮತ್ತು ಕೆಲವೊಂದು ಸ್ತೋತ್ರಗಳನ್ನು ನಾವು ಜೋರಾಗಿ ಹೇಳಬಾರ್ದು, ಮೆತ್ತಗೆ ಹೇಳಬೇಕು, ಮೃದುವಾಗಿ ಹೇಳಬೇಕು. ಈ ರೀತಿ ಎಷ್ಟೊಂದು ಶ್ಲೋಕಗಳಿಗೆ, ಮಂತ್ರಗಳಿಗೆ, ಸ್ತೋತ್ರಗಳಿಗೆ ಒಂದು ನಿರ್ಬಂಧ ಇರುತ್ತೆ. ಆದರೆ ಈ ಶಿವ ತಾಂಡವ ಸ್ತೋತ್ರವನ್ನು ಮಾತ್ರ ಜೋರಾಗಿ ಹೇಳ್ಬೋದು ಅಂತ ಕೂಡ ಹೇಳ್ತಾರೆ. ಮತ್ತು ಈ ಶಿವತಾಂಡವ ಸ್ತೋತ್ರವನ್ನು ಒಂದು ಪೂಜೆಯ ರೂಪದಲ್ಲಿ, ಅಂದರೆ ಒಂದು ಪಾರಾಯಣ ರೂಪದಲ್ಲಿ ಮಾಡಿದಾಗ ಹೇಗೆ ಮಾಡಬೇಕು ಅಂದರೆ, ಮೊದಲನೇದಾಗಿ ಸ್ನಾನ ಮಾಡಬೇಕು, ಶುದ್ಧವಾದ ಬಟ್ಟೆ ಧರಿಸ್ಬೇಕು, ಶಿವನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಕೊಂಡು ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಈ ಪಂಚೋಪಚಾರ ಪೂಜೆಯನ್ನು ಮಾಡಿ ಶಿವನಿಗೆ ಒಂದು ಆರತಿಯನ್ನು ಮಾಡಿ ಅದಾದ ನಂತರದಲ್ಲಿ ಶಿವತಾಂಡವ ಸ್ತೋತ್ರವನ್ನು ಪಠಿಸಬೇಕು ಅಂತ ಹೇಳಲಾಗುತ್ತೆ. ಮತ್ತು ಈ ಶಿವತಾಂಡವ ಸ್ತೋತ್ರದಲ್ಲಿ ವೀರ ಮತ್ತು ಬೀಭತ್ಸ ತಾಳದ ಸಂಯೋಜನೆ ಇದೆ, ಅದರಿಂದ ರಚಿಸಲಾಗದ ತಾಂಡವ ತಾಳದ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಇನ್ನು ಈ ತಾಂಡವ ಅಂತ ಬಂದರೆ ನಮಗೆ ನೆನಪಾಗೋ ಶಿವನೇ. ಆದರೆ ಈ ಶಿವ ತಾಂಡವ ನೃತ್ಯ ಯಾವಾಗ ಮಾಡ್ತಾನೆ ಅಂದರೆ ಕೋಪ ಬಂದಾಗ ತಾಂಡವ ನೃತ್ಯ ಮಾಡ್ತಾನೆ. ಆವಾಗ ಅವನ ಮೂರನೇ ಕಣ್ಣನ್ನು ತೆಗೆದುಬಿಟ್ಟು ಎಲ್ಲವನ್ನ ಸುಟ್ಟು ಭಸ್ಮ ಮಾಡಿಬಿಡ್ತಾನೆ. ಇನ್ನೊಂದು ಖುಷಿಯಾದಾಗ ತಾಂಡವ ನೃತ್ಯ ಮಾಡ್ತಾನೆ. ಅವನು ಒಂದು ಸಂತಸದಿಂದ ಡಮರುಗವನ್ನು ಬಾರಿಸ್ಕೊಂಡು ನೃತ್ಯ ಮಾಡ್ತಾನೆ. ಆಗ ಪ್ರಕೃತಿಯಲ್ಲಿ ಆನಂದದ ಸುರಿಮಳೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ಥರ ಈ ತಾಂಡವ ನೃತ್ಯ ಮಾಡುವ ಶಿವನನ್ನೇ ನಟರಾಜ ಅಂತ ನಾವು ಕರಿತೀವಿ. ಈ ಶಿವ ತಾಂಡವ ನೃತ್ಯ ಮಾಡಿದಾಗೆಲ್ಲ ಸೃಷ್ಟಿಯನ್ನ ನಾಶ ಮಾಡ್ತಾನೆ ಅಂತ ಒಂದು ನಂಬಿಕೆ ಇದೆ. ಇದನ್ನ ಸೌಂದರ್ಯ ಲಹರಿಯಲ್ಲಿ ಕೂಡ ಉಲ್ಲೇಖ ಇದೆ. ಈ ಸಮಯದಲ್ಲಿ ಪಾರ್ವತಿ ಶಿವನನ್ನ ಪೂಜಿಸ್ತಾಳಂತೆ, ಮತ್ತೆ ಕೇಳ್ಕೊಂತಾಳಂತೆ, ಶಿವ ಬ್ರಹ್ಮಾಂಡವನ್ನ ಮತ್ತೆ ಸೃಷ್ಟಿಸಪ್ಪ ಅಂತ. ಆದ್ರಿಂದ ಶಿವನ ಆರಾಧನೆಯ ರಾತ್ರಿ ಅಂತ ಹೇಳ್ತಾರೆ. ಆ ರಾತ್ರಿನೇ ಭಗವಾನ್ ಶಂಕರ ಬ್ರಹ್ಮಾಂಡವನ್ನ ಸೃಷ್ಟಿಸುವ ಬಯಕೆಯಿಂದ ಜ್ಯೋತಿರ್ಲಿಂಗವಾಗಿ ಮಾರ್ಪಾಡಾದ್ನಂತೆ. ಆ ದಿನವನ್ನೇ ಮಹಾಶಿವರಾತ್ರಿ ಅಂತ ಹೇಳ್ತಾರೆ. ಇನ್ನು ಶಿವ ತಾಂಡವ ಸ್ತೋತ್ರವನ್ನ ಒಂದು ಶಿವ ಒಂದು ಜ್ಞಾನವನ್ನ ಪಡೆದಾಗ ಜ್ಞಾನ ಪಡೆದೆ ಅನ್ನೋ ಸಂತೋಷಕ್ಕೆ ನೃತ್ಯ ಮಾಡ್ದ ಅಂತ ಹೇಳಲಾಗುತ್ತೆ. ಅದನ್ನೇ ತಾಂಡವ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಇನ್ನು ಈ ತಾಂಡವ ನೃತ್ಯ ಅಂತ ಹೇಳಲಿಕ್ಕೆ ಹೋದರೆ ಶಿವನ ಜೊತೆ ಮಾಡ್ಬೇಕಂದ್ರೆ ಪಾರ್ವತಿಗೆ ಸಾಧ್ಯ ಆಗೋದಿಲ್ವಂತೆ. ಆವಾಗ ತಾಯಿ ಕಾಳಿ ಇದ್ದಾಳಲ್ಲ, ಅವಳಿಗೆ ಮಾತ್ರ ಶಿವನ ಜೊತೆಯಲ್ಲಿ ಒಂದು ನೃತ್ಯ ಮಾಡುವ, ತಾಂಡವ ನೃತ್ಯ ಮಾಡುವಂಥ ಶಕ್ತಿ ಇದೆ ಅಂತ ಹೇಳಲಾಗುತ್ತೆ. ಇನ್ನು ನಾಟ್ಯಶಾಸ್ತ್ರದ ಪ್ರಕಾರ ಭರತಮುನಿ ಮೊದಲನೇ ಅಧ್ಯಾಯ ಬರೆದ ನಂತರ ಶಿಷ್ಯರಿಗೆ ತಾಂಡವ ನೃತ್ಯದಲ್ಲಿ ತರಬೇತಿ ನೀಡಿದ್ರು ಅಂತ ಹೇಳ್ತಾರೆ. ಅಂದರೆ ಈ ತಾಂಡವ ನೃತ್ಯ ಈಗಲೂ ಕೂಡ ಒಂದು ಪ್ರದರ್ಶಿಸಲಾಗುತ್ತೆ, ಅಂದರೆ ಶಾಸ್ತ್ರೀಯದಲ್ಲಿ ಅಂತ ಹೇಳಲಾಗುತ್ತೆ. ಹೀಗೆ ಎಷ್ಟೊಂದಿದೆ ಈ ಶಿವ ತಾಂಡವ ಸ್ತೋತ್ರಕ್ಕೆ. ನಾವು ಎಲ್ಲ ಹೇಳಲಿಕ್ಕೆ ಹೋದರೆ ಒಂದಲ್ಲ ಎರಡಲ್ಲ ಎಷ್ಟೊಂದು ಇರುತ್ತೆ ಅಲ್ವಾ. ಈ ಶಿವತಾಂಡವ ಸ್ತೋತ್ರದ ಒಂದು ನಕಾರಾತ್ಮಕ ಶಕ್ತಿಗಳನ್ನು ನಿವಾರಿಸುತ್ತೆ. ಈ ಸ್ತೋತ್ರ 15 ಪದ್ಯಗಳನ್ನು ಹೊಂದಿರುತ್ತೆ. ಇನ್ನು ಕೆಲವೊಂದು ಕಡೆ ಇನ್ನೆರಡು ಎಕ್ಸ್ಟ್ರಾ ಆಗಿ 17 ಒಟ್ಟಾಗಿ ಇರುತ್ತೆ. ಈ ಪ್ರತಿ ಪದ್ಯ ಕೂಡ ಭಯವಿಲ್ಲದ ಶಿವನನ್ನ, ಅವನ ಶಾಶ್ವತ ಸೌಂದರ್ಯವನ್ನ ವಿವರವಾಗಿ ವಿವರಿಸಲಾಗತ್ತೆ. ಅಂದರೆ ಅದೆಲ್ಲ ಇದರಲ್ಲಿ ಇರುತ್ತೆ. ಮತ್ತೆ ಈ ಶಿವ ತಾಂಡವ ಸ್ತೋತ್ರಕ್ಕೆ ಹೇಳಬೇಕು ಅಂದರೆ ಯಾವುದೇ ನಿರ್ದಿಷ್ಟ ಸಮಯ ಇಲ್ಲ, ಯಾರು ಬೇಕಾದರೂ ಪಠಿಸ್ಬೋದು. ಮತ್ತೆ ಯಾವಾಗ ಇನ್ನ ನಿರ್ದಿಷ್ಟವಾಗಿ ಅಂತ ಹೇಳಲಿಕ್ಕೆ ಹೋದರೆ ಗ್ರಹಣದ ಸಮಯದಲ್ಲಿ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡ್ರೆ ಒಳ್ಳೆಯದು ಅಂತ ನಮಗೆಲ್ಲ ಗೊತ್ತಿದೆ. ಆ ಟೈಮಲ್ಲಿ ಗ್ರಹಣ ಹಿಡಿದಾಗ ಸ್ನಾನ ಮಾಡಿ ಒಂದು ಶುದ್ಧ ವಸ್ತ್ರಗಳನ್ನು ಧರಿಸಿ, ಅಂದರೆ ಗ್ರಹಣ ಹಿಡಿಯೋ ಟೈಮಲ್ಲಿ ಸ್ನಾನ ಮಾಡಿ ಶುಭ್ರ ವಸ್ತ್ರಗಳನ್ನು ಧರಿಸ್ಕೊಂಡು ಶಿವ ತಾಂಡವ ಸ್ತೋತ್ರವನ್ನು ಪಠಿಸ್ತಾ ಇರಬೇಕು. ಮತ್ತೆ ಗ್ರಹಣ ಬಿಟ್ಟ ನಂತರದಲ್ಲಿ ಮತ್ತೆ ಸ್ನಾನ ಮಾಡಿ ಮತ್ತೆ ಬೇರೆ ವಸ್ತ್ರಗಳನ್ನು ಧರಿಸ್ಬೇಕು. ಈ ರೀತಿ ಮಾಡಿದ್ರೆ ಗ್ರಹಗಳ ಎಲ್ಲ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಈ ಗ್ರಹಣದ ಸಮಯದಲ್ಲಿ ಯಾವುದೇ ಧ್ಯಾನ, ಪಠಣ, ಪ್ರಾರ್ಥನೆ, ಜಪ ಏನಾದರೂ ಮಾಡಲಿ, ಬೇರೆ ಸಮಯಕ್ಕಿಂತ 100 ಪಟ್ಟು ಹೆಚ್ಚು ಸಿಗುತ್ತೆ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ. ಆದ್ರಿಂದ ಈ ಸಮಯದಲ್ಲಿ ಶಿವತಾಂಡವ ಸ್ತೋತ್ರ ಹೇಳಿದ್ರು ಕೂಡ ಬಹಳ ಒಳ್ಳೆಯದು. ಮತ್ತೆ ಈ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಮಾಡಿದ್ರೂ ಕೂಡ ಇದರ ಪ್ರಭಾವ ಹೆಚ್ಚು ಪಟ್ಟು ಅಂತ ಹೇಳ್ತಾರೆ. ಮತ್ತೆ ಮುಂಜಾನೆ ಅಂದರೆ ಮುಂಜಾನೆ ಮಾಡೋದು ಒಳ್ಳೆಯದು. ಮುಸ್ಸಂಜೆ ಕೂಡ ದೀಪಗಳನ್ನು ನಾವು ಬೆಳಗಿಸ್ತೀವಲ್ಲ, ಆ ಬೆಳಗಿಸಿದ ನಂತರದಲ್ಲಿ ಕೂಡ ಇದನ್ನು ಹೇಳ್ಕೊಂಡ್ರೆ ಪಾಸಿಟಿವಿಟಿ ಅಂದರೆ ಮನೆಯಲ್ಲಿ ಒಂದು ಪಾಸಿಟಿವ್ ಒಂದು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಪ್ರದೋಷ ಅಂತ ಬರುತ್ತಲ್ವಾ, ಆ ಪ್ರದೋಷ ಕಾಲ ಅಂದರೆ ಪ್ರತಿ ತಿಂಗಳಲ್ಲೂ ಬರುತ್ತೆ. ತ್ರಯೋದಶಿ ತಿಥಿ ದಿವಸ ಆ 15 ದಿನಕ್ಕೊಮ್ಮೆ ಬರುತ್ತೆ. ಪ್ರತಿ ತ್ರಯೋದಶಿ ತಿಥಿ ದಿವಸ ಶಿವತಾಂಡವ ಸ್ತೋತ್ರವನ್ನು ಪಠಿಸ್ತಾ ಇದ್ದರೆ ಪಾಪಗಳೆಲ್ಲ ಸುಟ್ಟು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಎಷ್ಟೇ ನಮ್ಗೆ ಒಳ್ಳೇದು ಒಳ್ಳೇದು ಅಂತ ಗೊತ್ತಿದ್ರೂ ಕೂಡ ಈ ಮಂತ್ರವನ್ನು ಸರಿಯಾದ ರೀತಿಯಲ್ಲಿ ಜಪಿಸೋದು ಬಹಳ ಮುಖ್ಯ.
ಅನೇಕರು ಅರ್ಥ ಮತ್ತು ಸರಿಯಾದ ಉಚ್ಚಾರಣೆ ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಹೇಳ್ಬಿಡ್ತಾರೆ. ಆವಾಗ ಈ ಫಲಗಳೆಲ್ಲ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಶಿವ ತಾಂಡವ ಸ್ತೋತ್ರವನ್ನು ಕಲಿಬೇಕು ಅಂದರೆ ಗುರುಮುಖೇನ ಕಲ್ತ್ರೆ ಒಳ್ಳೆಯದು. ಅಂದರೆ ಎಷ್ಟೇ ಯೂಟ್ಯೂಬ್ ಇದೆಲ್ಲ ಬಂದರೂ ಕೂಡ, ಅಂದರೆ ಈ ಉಚ್ಚಾರಣೆ, ಗ್ರಾಮರ್ ರೂಲು, ಸ್ಯಾನ್ಸ್ಕ್ರಿಟ್ ಬಗ್ಗೆ ನಾಲೆಡ್ಜ್ ಇರೋರು ಯೂಟ್ಯೂಬಲ್ಲಿ ಕೇಳಿಕೊಂಡು ಕಲ್ತ್ಕೋಬೋದು. ಆದರೆ ಇವೆಲ್ಲ ನಮಗೇನು ಗೊತ್ತಿಲ್ಲ ಅನ್ನೋರು ಗುರುಮುಖೇನ ಕಲ್ತ್ರೆ ಬಹಳ ಒಳ್ಳೆಯದು. ಮತ್ತು ಇದನ್ನು ಯಾವಾಗಲೂ ಅಷ್ಟೇ ನಾವು ಒಂದೇ ಸರಿ ಕೇಳ್ಕೊಂಬಿಟ್ಟು ನಮಗೆ ಬಂತು ಅಂತ ಕಲೀಲಿಕ್ಕೆ ಹೋಗಬಾರ್ದು. ಯಾವಾಗಲೂ ಅಷ್ಟೇ ಒಂದೊಂದು ಶ್ಲೋಕವನ್ನು 5ರಿಂದ 6 ಬಾರಿ ಕೇಳಬೇಕು. ಆಲಿಸಿದ ನಂತರದಲ್ಲಿ ಶ್ರವಣ ಮೊದಲು ಮನನ ಮಾಡ್ಕೋಬೇಕು, ಆಮೇಲೆ ನಿಧಿಧ್ಯಾಸನ ಮಾಡಬೇಕು. ಈ ರೀತಿ ಅಭ್ಯಾಸ ಮಾಡಿದ್ರೆ ಮಾತ್ರ ನಮಗೆ ಇದನ್ನು ನೆನ್ಪಿಟ್ಕೊಂಡು ಸರಿಯಾದ ರೀತಿಯಲ್ಲಿ ಹಾಡಲಿಕ್ಕೆ ನಮಗೆ ಸಹಾಯ ಆಗತ್ತೆ. ಮತ್ತು ಇದನ್ನು ಮುಂಜಾನೆ ಮಾಡಿದ್ರೆ, ಅಂದರೆ ಪಠಿಸಿದ್ರೆ ಈ ರಥ, ಆನೆ, ಕುದುರೆಗಳ ಸಂಪತ್ತನ್ನು ಪಡಿತಾನೆ ಶಿವ, ಅವ್ರಿಗೆ ಸದಾ ಸಮೃದ್ಧಿಯನ್ನು ನೀಡ್ತಾನೆ ಅಂತ ಹೇಳಲಾಗುತ್ತೆ. ಹೀಗೆ ಶಿವತಾಂಡವ ಸ್ತೋತ್ರ ಹೇಳ್ಕೊಂಡ್ರೆ ಅಸಂಖ್ಯಾತ ಪ್ರಯೋಜನಗಳಿದೆ. ಇದನ್ನ ಪಠಿಸೋದು, ಕೇಳೋದು ಇವೆಲ್ಲ ಮಾಡ್ತಾನೆ ಇದ್ರೆ ನೆಗೆಟಿವಿಟಿ ದೂರ ಆಗತ್ತೆ, ಮತ್ತೆ ವಾತಾವರಣ ಧಾರ್ಮಿಕವಾಗಿರುತ್ತೆ, ಮತ್ತೆ ಅಪಾರ ಶಕ್ತಿ, ಸೌಂದರ್ಯ, ಮಾನಸಿಕ ಶಕ್ತಿ ಎಲ್ಲವೂ ಕೂಡ ಸಿಗತ್ತೆ. ಯಾಕಂದ್ರೆ ಶಿವ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿದ್ರೂ ಕೂಡ ಬೇಗ ಒಲ್ದು ಬಿಡ್ತಾನೆ, ಅಷ್ಟು ಒಳ್ಳೆ ದೇವರು ಶಿವ. ಆದ್ರಿಂದ ಇಂತಹ ಒಂದು ರಾವಣಕೃತ ಶಿವತಾಂಡವ ಸ್ತೋತ್ರವನ್ನ ಹೇಳ್ಕೊಂಡ್ಬಿಟ್ರೆ ಇನ್ನ ಶಿವ ಸುಮ್ಮನೆ ಇರ್ತಾನ? ಅವನು ಒಳ್ಳೆ ಆರೋಗ್ಯ ಕೊಡ್ತಾನೆ, ಕಾಯಿಲೆಗಳ ನಿವಾರಣೆ ಮಾಡ್ತಾನೆ, ಶ್ರೀಮಂತರಾಗಿ ಮಾಡ್ತಾನೆ, ಆರೋಗ್ಯವಂತರಾಗಿ ಮಾಡ್ತಾನೆ. ಈ ರೀತಿ ಎಷ್ಟೊಂದು ಕೊಡ್ತಾನೆ ಅಂದರೆ ಅದಕ್ಕೋಸ್ಕರನೇ ರಾವಣ ಏನು ಮಾಡ್ದ, ಶಿವನಿಗೆ ಇಂತಹ ಒಂದು ಒಳ್ಳೆಯ ಶಿವ ತಾಂಡವ ಸ್ತೋತ್ರವನ್ನ ರಚಿಸಿ ಶಿವನನ್ನ ಒಲಿಸ್ಕೊಂಡ್ಬಿಟ್ಟ. ಆದ್ರಿಂದ ಇದು ಒಂದು ಮಾಯೆಯ ಮಂತ್ರ ಅಂತ ಹೇಳ್ಬೋದು. ಇದನ್ನ ನಿಯಮಿತವಾಗಿ ಪಠಿಸ್ತಾ ಇದ್ರೆ ಸಂಪತ್ತು, ಐಷಾರಾಮಿ ಜೀವನ ಸಿಗತ್ತೆ. ಲೌಕಿಕ ಜೀವನದಲ್ಲಿ ಯಾವುದೇ ಆಸೆ ಇರಲಿ ಈಡೇರೇ ಈಡೇರುತ್ತೆ. ಮತ್ತೆ ಸಂಸಾರಿಗಳು ಏನಾದರೂ ಇದನ್ನ ಮಾಡಿದ್ರೆ ಅವರ ಕೌಟುಂಬಿಕ ಜೀವನದಲ್ಲಿ ಶಾಂತಿ, ಸಂತೋಷ ಸಿಗತ್ತೆ, ಆಕಾಂಕ್ಷೆ ಪೂರೈಸುತ್ತೆ. ಪತಿ ಪತ್ನಿ ಇಬ್ಬರೂ ಈ ಸ್ತೋತ್ರವನ್ನ ಪಠಿಸಿದ್ರೆ ಪರಸ್ಪರ ಅನ್ಯೋನ್ಯತೆ ಹೆಚ್ಚಾಗತ್ತೆ. ನಮಗೆ ಜ್ಞಾನೋದಯ ಬೇಕು ಅಂತ ಇರೋರು ಪಾಠಿಸಿದ್ರೆ ಜ್ಞಾನೋದಯ ಆಗತ್ತೆ. ಆರ್ಥಿಕ ಸಮಸ್ಯೆ ಇರೋರು ಪಠಿಸಿದ್ರೆ ಅವರ ಆರ್ಥಿಕ ಸಮಸ್ಯೆಗಳೆಲ್ಲ ದೂರ ಆಗತ್ತೆ, ಸಾಲದಿಂದ ಮುಕ್ತರಾಗ್ತಾರೆ, ಭವಿಷ್ಯದಲ್ಲಿ ಸಾಲಕ್ಕೆ ಸಿಲುಕದೆ ಇರ್ತಾರೆ. ಇನ್ನು ಮದುವೆ ಆಗಬೇಕು ಅನ್ನೋರು ಪಠಿಸಿದ್ರೆ ಅವರು 51 ದಿನಗಳ ಕಾಲ ಈ ಶಿವತಾಂಡವ ಸ್ತೋತ್ರವನ್ನ ಹೇಳಬೇಕು. ಹೀಗೆ ಹೇಳಿದ್ರೆ ಮದುವೆಗೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಇನ್ನು ನಮಗೆ ವ್ಯಾಪಾರ ವೃತ್ತಿಯಲ್ಲಿ ಉನ್ನತಿ ಆಗಬೇಕು ಅಂತ ಇರೋರು ಇವ್ರೇನು ಮಾಡಬೇಕು ಅಂದರೆ ಸುಮಾರು 41 ದಿನಗಳ ಕಾಲ ನಿಲ್ಲಿಸದೆ ನಿರಂತರವಾಗಿ ಪಠಿಸ್ಬೇಕು. ಆವಾಗ ವ್ಯಾಪಾರದಲ್ಲಿ, ವೃತ್ತಿಯಲ್ಲಿ ಯಶಸ್ಸು ಸಿಗುತ್ತೆ. ಇನ್ನು ಕಾನೂನಿನ ವಿಚಾರದಲ್ಲಿ ಗೆಲ್ಲಬೇಕು ಅನ್ನೋರು ಇದನ್ನ 31 ದಿನಗಳ ಕಾಲ ಪಠಿಸ್ಬೇಕು. ಆವಾಗ ಅವರಿಗೆ ಗೆಲುವನ್ನ ತಂದುಕೊಡುತ್ತೆ, ಕೇಸನ್ನ ಗೆಲ್ಲೋಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಗ್ರಹಣದ ವೇಳೆ ಸೂರ್ಯ ಗ್ರಹಣ, ಚಂದ್ರಗ್ರಹಣ ಯಾವುದಾದ್ರೂ ಇರ್ಬೋದು, ಶಿವತಾಂಡವ ಸ್ತೋತ್ರವನ್ನು 1008 ಸಲ ಪಠಿಸ್ಬಿಟ್ರೆ ಈಶ್ವರನ ಕೃಪಾಶೀರ್ವಾದ ಸಿಕ್ಬಿಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಮಕ್ಕಳಿಲ್ಲದೆ ಇರೋರು ಇದನ್ನ ಪಠಿಸಿದ್ರೆ 13ನೇ ದಿನ ಪ್ರದೋಷ ಅಂತ ಹೇಳಿದೆ ಅಲ್ವಾ ಆವಾಗಲೇ, ಆ ದಿನ ಪಠಿಸಿದ್ರೆ ದಂಪತಿಗೆ ಸಂತಾನ ಭಾಗ್ಯ ಸಿಗತ್ತೆ ಅಂತ ಹೇಳಲಾಗತ್ತೆ. ಮತ್ತೆ ಇದನ್ನ ನಿಯಮವಾಗಿ ನಾವು ಪಾಲಿಸ್ಕೊಂಡು ಹೋದ್ರೇನೆ ಇವೆಲ್ಲ ಸಿಗ್ಲಿಕ್ಕೆ ಸಾಧ್ಯ ಅಂತ ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ. ಉಚ್ಚಾರ ಸರಿಯಾಗಿ ಇರಬೇಕು, ನಿಧಾನವಾಗಿ ಓದಕ್ಕೆ ಪ್ರಯತ್ನ ಪಡಬೇಕು, ಅವಸರವಾಗಿ ಹೇಳಬಾರ್ದು, ತಪ್ಪು ಮಾಡಬಾರ್ದು. ಈ ರೀತಿ ಕಲ್ತ ನಂತರದಲ್ಲಿ ನಮಗೆ ಚೆನ್ನಾಗಿ ಬಂತು ಅಂದಾಗ ಫಾಸ್ಟಾಗಿ ಹೇಳ್ಬೋದು. ಮತ್ತು ಇದನ್ನ ಪಠಿಸುವ ಸಮಯದಲ್ಲಿ ಮಧ್ಯೆ ಯಾವುದೇ ರೀತಿಯಲ್ಲೂ ಮಾತನಾಡಬಾರ್ದು, ನಿಲ್ಲಿಸಬಾರ್ದು. ಈ ರೀತಿ ಒಂದು ನಿರ್ಬಂಧಗಳು ಇರುತ್ತೆ. ಒಂದು ಶಿವನ ಚಿತ್ರವನ್ನು ನಾವು ನೆನಪಿನಲ್ಲಿಟ್ಕೊಂಡು ಧ್ಯಾನಿಸ್ಕೊಂಡು ದೇಹ ಮತ್ತು ಮನಸ್ಸನ್ನು ಪರಿಶುದ್ಧವಾಗಿ ಇಟ್ಕೊಂಡು ನಾವಿದನ್ನು ಮಾಡ್ತಾ ಇದ್ದರೆ ಶಿವನ ಒಂದು ಏನು ಹೇಳ್ತೀವಿ, ಅವನ ಒಂದು ಅನುಗ್ರಹ ಸಿಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಬಿಡ್ಬೋದು. ಯಾಕಂದರೆ ಶಾಸ್ತ್ರಗಳ ಪ್ರಕಾರ ತಾಂಡವ ಅಂದ್ರೇ ನಮಗೆಷ್ಟು ಒಳ್ಳೆಯದು ಅಂತ ಗೊತ್ತಿದೆ ಅಲ್ವಾ. ಇನ್ನು ಶಿವ ತಾಂಡವ ಸ್ತೋತ್ರ ಅಂದ್ಬಿಟ್ರೆ ಇನ್ನು ಹೆಂಗಿರುತ್ತೆ ಯೋಚನೆ ಮಾಡಿ. ಆಮೇಲೆ ಈ ಶಿವ ತಾಂಡವ ಸ್ತೋತ್ರ ಇದೆಯಲ್ವಾ, ಇದರ ಉಗಮ ಏನು, ಹೇಗೆ ಬಂತು ಅಂತ ನಾವೆಲ್ಲವನ್ನ ಒಂದು ಯೋಚನೆ ಮಾಡಲಿಕ್ಕೆ ಹೋದರೆ ಅದರ ಬಗ್ಗೆ ಒಂದು ದಂತಕಥೆ ಇದೆ. ರಾವಣ ಒಂದ್ಸರಿ ಅಂದರೆ ಶಿವನ ಭಕ್ತ ಅಂತ ಆಗ್ಲಿಂದಾನೇ ಹೇಳಿದ್ದೀವಿ. ಆ ರಾವಣ ಒಂದ್ಸರಿ ಏನು ಮಾಡ್ದ, ದಕ್ಷಿಣದ ತುತ್ತ ತುದಿಯಿಂದ ಕೈಲಾಸಕ್ಕೆ ನಡ್ಕೊಂಡು ಬಂದ. ಅಂದರೆ ಅವನು ನಡ್ಕೊಂಬಂದ ಅಂದರೆ ಅವನ ಒಂದು ಪವರ್ ಹೆಂಗಿತ್ತು ಅಂತ ನಾವು ಯೋಚನೆ ಮಾಡ್ಬೋದು. ಅವನ ಬಳಿ ತಾಳ ಹಾಕೋಕ್ಕೆ ಮೃದಂಗ ಇತ್ತು. ಅವನು ಕೈಲಾಸಕ್ಕೆ ಬಂದು ನಿಂತ ಜಾಗದಲ್ಲಿಯೇ ಶಿವ ತಾಂಡವ ಸ್ತೋತ್ರವನ್ನು ರಚಿಸಿದ್ನಂತೆ. ಅದು ಮೂಲದಲ್ಲಿ 1008 ಶ್ಲೋಕ ಇತ್ತು ಅಂತ ಹೇಳ್ತಾರೆ. ಅಂದರೆ ಈಗ ನಮಗೆ ಸಿಗ್ತಾ ಇಲ್ಲ ಅದು. ಆದರೆ ಮೂಲದಲ್ಲಿ ಅವನು ಶಿವತಾಂಡವ ಸ್ತೋತ್ರವನ್ನು ರಚಿಸಿದ್ದು 1008 ಶ್ಲೋಕ ಇರುವಂಥ ಶಿವತಾಂಡವ ಸ್ತೋತ್ರ ಅಂತ ಹೇಳ್ತಾರೆ. ಈ ರಾವಣನ ಸಂಗೀತಕ್ಕೆ ಶಿವ ಫುಲ್ಲು ಮನಸ್ಸೋತೋಗ್ಬಿಟ್ಟ, ಪರಮಾನಂದ ಆಗೋಗ್ಬಿಟ್ಟ. ಅವನು ಹಾಡ್ತಾ ಆಡ್ತಾ ಆಡ್ತಾ ಪರ್ವತವನ್ನ ಹತ್ತುತ್ತಾ ಇದ್ದಾನೆ, ಪರ್ವತದ ತುತ್ತ ತುದಿಗೆ ತಲುಪ್ತಾ ಇದ್ದಾನೆ. ಶಿವ ಸಂಗೀತದಲ್ಲಿ ಫುಲ್ಲು ಮುಳುಗೋಗ್ಬಿಟ್ಟಿದ್ದಾನೆ.
ಆವಾಗ ಪಾರ್ವತಿ ಪಕ್ಕದಲ್ಲೇ ಇದ್ಲು. ಪಾರ್ವತಿ ಏನು ಮಾಡಿದ್ಲು, ಶಿವನನ್ನ ಅವನ ಸಂಗೀತ ಪರವಶತೆಯಿಂದ ಹೊರಗಡೆ ತರೋಕೆ, ನೋಡಿ ಆ ಮನುಷ್ಯ ಮೇಲತ್ತಿ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ಅಂತ ಎಷ್ಟು ಹೇಳಿದ್ರು ಶಿವ ಆ ರಚನೆ, ಆ ಕವಿತೆ, ಆ ಸಂಗೀತದಲ್ಲಿ ತಲ್ಲೀನನಾಗಿ ಹೋಗ್ಬಿಟ್ಟಿದ್ದ. ಆದರೂ ಕೂಡ ಪಾರ್ವತಿ ಈ ಮೋಡಿಯಿಂದ ಹೊರತರುವಲ್ಲಿ ಯಶಸ್ವಿ ಆದ್ಲು. ಕೊನೆಗೆ ರಾವಣ ಪರ್ವತದ ಶಿಖರವನ್ನು ತಲುಪಿದಾಗ ಶಿವ ತನ್ನ ಪಾದವನ್ನು ಬಳಸಿ ಅವನ ಕೆಳಗೆ ತಳ್ಳಿಬಿಟ್ಟ. ಅವನು ಜಾರ್ತಾ ಇದ್ದಾನೆ ರಾವಣ, ಅವನ ಹಿಂದೆ ಮೃದಂಗ ಸಹ ಜಾರ್ಕೊಂಡು ಹೋಗ್ತಾ ಇತ್ತು. ಆ ಜಾರಿದ್ ಹೇಗಿತ್ತು ಅಂದರೆ ಒಂದು ಕೊರಕಲನ್ನೇ ಸೃಷ್ಟಿ ಮಾಡ್ತು ಅಂತ ಹೇಳಲಾಗುತ್ತೆ. ಈ ಕೈಲಾಸದ ಒಂದು ದಕ್ಷಿಣ ಮುಖ ಅಂದರೆ ಒಂದು ಎಷ್ಟು ತೀಕ್ಷ್ಣವಾದ ಪರ್ವತ ಅಂದರೆ ಅಷ್ಟು ದುರ್ಗಮವಾದ ಪರ್ವತ. ಅಂತಹ ಪರ್ವತದಲ್ಲಿ ರಾವಣ ಏನಾಗ್ತಿದ್ದಾನೆ, ಜಾರಿ ಜಾರಿ ಹೋಗ್ತಾ ಇದ್ದಾನೆ. ಆವಾಗ ಜಾರ್ತಾ ಜಾರ್ತಾ ಅವನು ಅದನ್ನ ನಿಲ್ಲಿಸಿದರೆ ಹೇಳ್ತಾನೆ ಇದ್ದಾನೆ. ಆವಾಗ ಅವನೇನು ಮಾಡ್ದ, ಶಿವ ತನ್ನ ಬೆರಳನ್ನು ಒತ್ತದ್ನಂತೆ, ರಾವಣನ ಬೆರಳುಗಳನ್ನ ಪುಡಿ ಪುಡಿ ಮಾಡಿದ್ನಂತೆ. ಆದರೂ ರಾವಣ ನೋವಿಂದ ಅಳ್ತಾ ಇದ್ರೂ ಕೂಡ ಇದನ್ನ ಅಷ್ಟು ನೋವಿರಲಿ, ಅಳ್ತಾ ಇರಲಿ, ಶಿವನ ಕ್ರೋಧವನ್ನು ನೋಡ್ತಾ ಇರಲಿ, ಈ ಶಿವ ತಾಂಡವ ಸ್ತೋತ್ರವನ್ನು ಹೇಳ್ತಾನೆ ಇದ್ನಂತೆ. ಅಂದರೆ ಭಗವಂತನನ್ನು ಮೆಚ್ಚಿಸೋದಿಕ್ಕೆ ಅಷ್ಟು ಶಕ್ತಿಶಾಲಿ ಸಾಧನವಾಗಿ ಅವನದನ್ನು ಬಳಸ್ಕೊಂಡ್ಬಿಟ್ಟ. ಆವಾಗ ಭಗವಾನ್ ಶಿವ ಪ್ರಸನ್ನನಾಗ್ಬಿಟ್ಟ. ನಿನಗೇನು ಬೇಕು ಅಂತ ವರ ಕೇಳಿದಾಗ, ನನಗೆ ಶಕ್ತಿ ಶಾಲಿಯಾದ ಸಾಧನ ಕೊಡು, ಅವಿನಾಶಿಯಾಗುವಂತೆ ಕೊಡು ಅಂತ ಅವನಿಗೇನೇನು ಬೇಕೋ ಎಲ್ಲವನ್ನ ಕೇಳ್ಕೊಂಡ ಅಂತ ಹೇಳಲಾಗುತ್ತೆ. ಅಂದರೆ ಮಹಾನ್ ಅರ್ಚಕ, ಮಹಾನ್ ಪಂಡಿತ, ಮಹಾನ್ ಯೋಧ, ಮಹಾನ್ ಶಿವಭಕ್ತ ಇರೋ ರಾಕ್ಷಸನಾದ ರಾವಣನನ್ನ ಆ ಶಿವ ನೋಡಿ ಎಷ್ಟು ಇಷ್ಟಪಡ್ತಾ ಇದ್ದ ಅಲ್ವಾ. ಅಂದರೆ ಎಷ್ಟೇ ಬೇಡ ಅಂತ ಅಂದರೂ ಕೂಡ ಅವನು ಕೊನೆಯಲ್ಲಿ ವರವನ್ನ ಕೊಟ್ಟೇ ಕೊಟ್ಬಿಟ್ಟ. ಆದ್ರಿಂದ ಈ ಶಿವ ತಾಂಡವ ಸ್ತೋತ್ರವನ್ನ ಶಿವನ ಮೇಲಿನ ಭಕ್ತಿಯ ಬಗ್ಗೆ ತಿಳಿದವ್ರಿಗೆ ಮಾತ್ರನೇ ಗೊತ್ತಾಗುತ್ತೆ ಇದರಲ್ಲಿ ಯಾವ ರೀತಿಯ ಒಂದು ಇದಿರುತ್ತೆ, ಒಂದು ವರ್ಣನೆ ಇರುತ್ತೆ, ಒಂದು ಪ್ರೀತಿ ಇದೆ, ಭಕ್ತಿ ಇದೆ, ಎಷ್ಟು ಸುಂದರವಾಗಿ ಬರೆದಿದ್ದಾರೆ ಅಂತ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಯಾಕಂದರೆ ಇದರಲ್ಲಿ ಅದ್ಭುತವಾದ ಶಿವನ ವರ್ಣನೆ ಇದೆ, ಪ್ರೀತಿ ಇದೆ, ಭಕ್ತಿ ಇದೆ. ಅಂದರೆ ಒಂದೊಂದು ಹೇಳ್ತಾ ಹೋದರೆ ಆ ರಾವಣಾಸುರ ಎಷ್ಟು ಚೆನ್ನಾಗಿ ಅದನ್ನು ವಿವರಣೆ ಮಾಡಿ ಆ ಸ್ಥಳದಲ್ಲೇ ಅವನು ಅದನ್ನು ರಚನೆ ಮಾಡಿ ಶಿವನಿಗೆ ಒಪ್ಸಿದಾನೆ ಅಂದರೆ ಇನ್ನು ಎಷ್ಟು ಪಂಡಿತ, ಮಹಾನ್ ಪಂಡಿತ, ಮತ್ತು ಕವಿ ಇರ್ಬೋದು ಅಂತ ನಾವು ರಾವಣನನ್ನು ಒಂದು ಅರ್ಥ ಮಾಡ್ಕೋಬೋದು. ಇಂತಹ ಶಿವ ತಾಂಡವ ಸ್ತೋತ್ರವನ್ನು ನಾವು ಇಂದಿನಿಂದ ಕಲಿಯುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದನ್ನು ಕಲಿಬೇಕಾದ್ರೆ ನಾವು ಸುಮ್ಮನೆ ಚೆನ್ನಾಗಿದೆ ಅಂತ ಕಲಿಯೋದಕ್ಕಿಂತ ಏನಿದೆ ಅದರಲ್ಲಿ, ಇದನ್ನು ಹೇಳ್ಕೊಂಡ್ರೆ ಏನಾಗುತ್ತೆ, ಹೇಗೆ ಹೇಳಬೇಕು, ಎಲ್ಲವನ್ನ ತಿಳಿದು ಕಲಿತಾಗ ಮಾತ್ರ ತಾನೇ ನಮಗೆ ಅದರ ಫಲಗಳು ಸಿಗೋದು. ಆದ್ದರಿಂದ ಇಂದಿನಿಂದ ನಾವು ಅರ್ಥ ಸಹಿತವಾಗಿ ಶಿವತಾಂಡವ ಸ್ತೋತ್ರವನ್ನು ಕಲಿಯೋಣ.